ಹಲೋ ಸ್ನೇಹಿತರೆ, ನಿಮಗೆ Siddhartha Competitors Academy ಗೆ ಸ್ವಾಗತ. ಎರಡ್ ಸಾವಿರದ ಇಪ್ಪತ್ತನೇ ವರ್ಷಕ್ಕೆ ಸಂಬಂಧಿಸಿರ್ತಕ್ಕಂಥ ಜನವರಿ ತಿಂಗಳ ಕರೆಂಟ್ ಅಫೇರ್ಸ್ ಬಗ್ಗೆ ತಿಳ್ಕೊಂಡಿದ್ರಿ. ಎಲ್ಲಾ ಕ್ವಶನ್ಸು ಮಲ್ಟಿಪಲ್ ಚಾಯ್ಸ್ ಫಾರ್ಮೇಟ್ ಅಲ್ಲಿ ಇರ್ತಕ್ಕಂಥದ್ದು. ಸೊ ಲಾಸ್ಟ್ ವಿಡಿಯೋನಲ್ಲಿ ನಲವತ್ತೈದನೇ ಪ್ರಶ್ನೆಯಿಂದ ನಲವತ್ತ ಸಾರಿ ಎಪ್ಪತ್ತೈದನೇ ಪ್ರಶ್ನೆವರೆಗೂ ಡಿಸ್ಕಸ್ ಮಾಡಿದ್ರಿ. ಈಗ ಎಪ್ಪತ್ತೈದನೇ ಪ್ರಶ್ನೆಯಿಂದ ಕಂಟಿನ್ಯೂ ಮಾಡೋಣ. ಎಪ್ಪತ್ತ ಆರನೇ ಪ್ರಶ್ನೆ, ಆ್ಯಪ್ ಡೌನ್ ಲೋಡ್ ನಲ್ಲಿ ವಿಶ್ವದಲ್ಲೇ ಭಾರತವು ಎಷ್ಟನೇ ಸ್ಥಾನದಲ್ಲಿದೆ? ಆ್ಯಪ್ ಡೌನ್ಲೋಡ್ ಮಾಡ್ಕೊಳೋ ಒಂದು ರ್ಯಾಂಕಿಂಗ್ ಪ್ರಕಾರವಾಗಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ ಅಂತಕ್ಕಂಥ ಕೇಳಿರ್ತಕ್ಕಂಥದ್ದು. ಆಪ್ಷನ್ ಎ ಒಂದನೇ ಸ್ಥಾನ, ಆಪ್ಷನ್ ಬಿ ಎರಡನೇ ಸ್ಥಾನ, ಆಪ್ಷನ್ ಸಿ ಮೂರನೇ ಸ್ಥಾನ, ಆಪ್ಷನ್ ಡಿ ನಾಲ್ಕನೇ ಸ್ಥಾನ. ಸರಿಯಾದ ಉತ್ತರ ಬಂದ್ಬಿಟ್ಟು ಎರಡನೇ ಸ್ಥಾನ. ಆ್ಯಪ್ ಡೌನ್ಲೋಡ್ ನಲ್ಲಿ ವಿಶ್ವದಲ್ಲೇ ಭಾರತವು ಎರಡನೇ ಸ್ಥಾನದಲ್ಲಿರ್ತಕ್ಕಂಥದ್ದು. ಎರಡ್ ಸಾವಿರದ ಹತ್ತೊಂಬತ್ತನೇ ವರ್ಷಕ್ಕೆ ಸಂಬಂಧಪಟ್ಟಿರುವಂಗೆ ಈ ಒಂದು ಡಾಟಾ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಸುಮಾರು ಹತ್ತೊಂಬತ್ತು ಬಿಲಿಯನ್ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಲಾಗಿದೆ ಭಾರತೀಯರು. ಆ ಒಂದು ಕಾರಣದಿಂದ ನಮ್ದು ಎರಡನೇ ಸ್ಥಾನದಲ್ಲಿರ್ತಕ್ಕಂಥದ್ದು. ಮೊದಲನೇ ಸ್ಥಾನದಲ್ಲಿರ್ತಕ್ಕಂಥ ದೇಶ ಯಾವ್ದಪ್ಪ ಅಂತ ಹೇಳಿದ್ರೆ ಚೀನಾ ದೇಶ ಮೊದಲನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಚೀನಾ ಮೊದಲನೇ ಸ್ಥಾನದಲ್ಲಿ ಇರ್ತಕ್ಕಂಥ ದೇಶ ಆಗಿರ್ತಕ್ಕಂಥದ್ದು. ಯಾವ ಒಂದು ಸಂಸ್ಥೆ ಈ ಒಂದು ರ್ಯಾಂಕಿಂಗ್ ಬಿಟ್ಟಿರೋದಪ್ಪ ಅಂತ ಹೇಳಿದ್ರೆ ಹ್ಯಾಪ್ ಅನೀಸ್ ಅಂತಕ್ಕಂಥ ಒಂದು ಸಂಸ್ಥೆ ಒಂದು ವರದಿಯಲ್ಲಿ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಸೊ ಭಾರತ ಎರಡನೇ ಸ್ಥಾನದಲ್ಲಿರ್ತಕ್ಕಂಥದ್ದು ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳುವ ವಿಧಾನದಲ್ಲಿ. ಎಪ್ಪತ್ತ ಏಳನೇ ಪ್ರಶ್ನೆ, ವಿಶ್ವ ಆರ್ಥಿಕ ವೇದಿಕೆಯನ್ನು ಕೆಳಗಿನ ಯಾವ ವರ್ಷ ಸ್ಥಾಪಿಸಲಾಯಿತು? ಸಾವಿರದ ಒಂಬೈನೂರ ಅರವತ್ತೆಂಟು, ಆಪ್ಷನ್ ಬಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತು, ಆಪ್ಷನ್ ಸಿ ಸಾವಿರದ ಒಂಬೈನೂರ ಎಪ್ಪತ್ತು, ಆಪ್ಷನ್ ಡಿ ಸಾವಿರದ ಒಂಬೈನೂರ ಎಪ್ಪತ್ತ ಒಂದು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಸಾವಿರದ ಒಂಬೈನೂರ ಎಪ್ಪತ್ತ ಒಂದು. ಕ್ಲೌಸ್ ಮಾರ್ಟಿನ್ ಪಬ್ವೆ ಎಂಬ ಜರ್ಮನ್ ಸಂಜಾತನಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಡಬ್ಲ್ಯೂ ಇ ಎಫ್ ವಿಶ್ವ ಆರ್ಥಿಕ ವೇದಿಕೆ ಸ್ಥಾಪನೆ ಆಯಿತು. ಎಪ್ಪತ್ತೆಂಟನೇ ಪ್ರಶ್ನೆ, ಅಟಲ್ ಭೂಜಲ ಯೋಜನೆ ಅಡಿಯಲ್ಲಿ ಕೆಳಗಿನ ಯಾವ ರಾಜ್ಯಕ್ಕೆ ಅತಿ ಹೆಚ್ಚು ಅನುದಾನ ಸಿಕ್ಕಿದೆ? Option A Gujarat, option B Karnataka, option C Haryana, option D Rajasthan. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಕರ್ನಾಟಕ. ಅಟಲ್ ಭೂಜಲ ಯೋಜನೆ ಅಡಿಯಲ್ಲಿ ಕರ್ನಾಟಕ ರಾಜ್ಯಕ್ಕೆ ಅತಿ ಹೆಚ್ಚು ಅನುದಾನ ಸಿಕ್ಕಿರ್ತಕ್ಕಂಥದ್ದು. ಜೊತೆಗೆ ಹರಿಯಾಣ, ಗುಜರಾತ್, ಮಹಾರಾಷ್ಟ್ರ, ರಾಜಸ್ಥಾನ, ಉತ್ತರ ಪ್ರದೇಶ, ಮಧ್ಯಪ್ರದೇಶಗಳಿಗೆ ಯೋಜನೆಯಿಂದ ಲಾಭ ಸಹ ಸಿಕ್ಕಿರ್ತಕ್ಕಂಥದ್ದು. ಮೊದಲನೇ ಸ್ಥಾನ ಇರ್ತಕ್ಕಂಥ ರಾಜ್ಯ ಯಾವ್ದಪ್ಪ ಅಂದ್ರೆ ಕರ್ನಾಟಕ ರಾಜ್ಯ. ಎಪ್ಪತ್ತೊಂಬತ್ತನೇ ಪ್ರಶ್ನೆ, ಸಾಮಾಜಿಕ ಸ್ಥಿತ್ಯಂತರ ಸೂಚ್ಯಂಕ ಪ್ರಕಾರವಾಗಿ ಭಾರತ ಎಷ್ಟನೇ ಸ್ಥಾನ ಪಡೆದಿರತಕ್ಕಂಥದ್ದು? ಆಪ್ಷನ್ ಎ ಎಂಬತ್ತೆರಡು, ಆಪ್ಷನ್ ಬಿ ಎಂಬತ್ಮೂರು, ಆಪ್ಷನ್ ಸಿ ಎಂಬತ್ತಾರು, ಆಪ್ಷನ್ ಡಿ ಎಂಬತ್ತೇಳು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಎಂಬತ್ತೆರಡು. ಆರ್ಥಿಕ ಸ್ಥಿತಿಗತಿ ಉತ್ತಮಗೊಳ್ಳುವುದರ ಜೊತೆಗೆ ವ್ಯಕ್ತಿ ಅಥವಾ ಕುಟುಂಬದ ಸಾಮಾಜಿಕ ಸ್ಥಿತಿಗತಿಗಳಲ್ಲೂ ಪ್ರಗತಿಯನ್ನು ಸೂಚಿಸ್ ಸೂಚಿಸುವಂತಹ ಸಾಮಾಜಿಕ ಸ್ಥಿತ್ಯಂತರ ಸೂಚ್ಯಂಕ ಸೋಷಿಯಲ್ ಮೊಬಿಲಿಟಿ ಇಂಡೆಕ್ಸ್ ಅಂತ ಸಹ ಕರೀತಕ್ಕಂಥದ್ದು. ಇಂಗ್ಲಿಷ್ ಅಲ್ಲಿ ಸೋಷಿಯಲ್ ಮೊಬಿಲಿಟಿ ಇಂಡೆಕ್ಸ್ ಅಂತ ಕರೀತಾರೆ. ಭಾರತ ಎಪ್ಪತ್ತಾರನೇ ಸ್ಥಾನ ಪಡೆದುಕೊಂಡಿದೆ. ಸಾರಿ, ನಾನು ಎಂಬತ್ತೆರಡನೇ ಸ್ಥಾನ ಅಂತ ಹೇಳಿದ್ದೆ. ಎಂಬತ್ತೆರಡನೇ ದೇಶಗಳಲ್ಲಿ ಡೆನ್ಮಾರ್ಕ್ ಅಗ್ರಸ್ಥಾನದ ಪಡೆದುಕೊಂಡಿದೆ. ನಾರ್ವೆ ಮೊದಲನೇ ಸ್ಥಾನದಲ್ಲಿದ್ರೆ ಫಿನ್ಲ್ಯಾಂಡ್ ಎರಡನೇ ಸ್ಥಾನ, ಸ್ವೀಡನ್ ಮೂರನೇ ಸ್ಥಾನ, ಐಸ್ಲ್ಯಾಂಡ್ ಟಾಪ್ ಫೈವ್ ನಲ್ಲಿ ಇರ್ತಕ್ಕಂಥ ದೇಶಗಳಾಗಿರ್ತಕ್ಕಂಥದ್ದು. ಭಾರತದ ಸ್ಥಾನ ಯಾವ್ದಪ್ಪ ಅಂತ ಹೇಳಿದ್ರೆ ಎಂಬ ಸಾರಿ ಭಾರತದ ಸ್ಥಾನ ಎಪ್ಪತ್ತ ಆರನೇ ಸ್ಥಾನ ಆಗಿರ್ತಕ್ಕಂಥದ್ದು. ಸೊ ಸೋಷಿಯಲ್ ಮೊಬಿಲಿಟಿ ಇಂಡೆಕ್ಸ್ ಅಲ್ಲಿ ಭಾರತದ ಸ್ಥಾನ ಎಪ್ಪತ್ತಾರನೇ ಸ್ಥಾನ ಆಗಿರ್ತಕ್ಕಂಥದ್ದು. ನಾನು ಎಂಬತ್ತೆರಡನೇ ಸ್ಥಾನ ಅಂತ ಹೇಳಿದೆ, ಸಾರಿ ಫ್ರೆಂಡ್ಸ್. ಎಂಬತ್ತನೇ ಪ್ರಶ್ನೆ, ಪರಿಸರ ಸ್ನೇಹಿ ಕಟ್ಟಡ ವಿನ್ಯಾಸ ರೂಪಿಸುವಲ್ಲಿ ಮುಂಚೂಣಿಯಲ್ಲಿರುವ ರಾಜ್ಯಗಳು ಯಾವುವು ಕೇಳಿರ್ತಕ್ಕಂಥದ್ದು. ಮೊದಲ ಸ್ಥಾನದಲ್ಲಿರ್ತಕ್ಕಂಥ ರಾಜ್ಯ ಯಾವುದು ಅಂತ. Option A Maharashtra, option B Karnataka, option C Haryana, option D Tamil Nadu. ಸರಿಯಾದ ಉತ್ತರ ಬಂದ್ಬಿಟ್ಟು option A Maharashtra. Green Business Certificate Inc ಅಂತಕ್ಕಂಥ ಒಂದು ವರದಿಯನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಆ ಒಂದು ವರದಿ ಪ್ರಕಾರವಾಗಿ ಟಾಪ್ ಹತ್ತು ರಾಜ್ಯಗಳಲ್ಲಿ ಮಹಾರಾಷ್ಟ್ರ ಮೊದಲನೇ ಸ್ಥಾನದಲ್ಲಿದೆ, ಕರ್ನಾಟಕ ಎರಡನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು, ಹರಿಯಾಣ ಮೂರನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಈ ಒಂದು ಹಸಿರು ಕಟ್ಟಡ ನಿರ್ಮಾಣ ಕ್ಷೇತ್ರದಲ್ಲಿ ಭಾರತ ಇತರ ದೇಶಗಳಿಗಿಂತ ಮುಂದೆ ಸಹ ಇರತಕ್ಕಂಥದ್ದು. ಸೊ ಈ ಒಂದು ಗ್ರೀನ್ ಬಿಸ್ನೆಸ್ ಸರ್ಟಿಫಿಕೇಟ್ ಇಂಕ್ ಅಂತಕ್ಕಂಥದ್ದು ಈ ಒಂದು ಕಟ್ಟಡಗಳಿಗೆ ಕೊಡ್ತಕ್ಕಂಥ ಒಂದು ಸರ್ಟಿಫಿಕೇಟ್, ಅಂದ್ರೆ ಪರಿಸರ ಸ್ನೇಹಿಯಾಗಿ ಯಾವ ತರ ಕಟ್ಟಡವನ್ನು ನಿರ್ಮಾಣ ಮಾಡಿದರೆ ಅನ್ನೋ ಬೇಸ್ ಮೇಲೆ ಈ ಒಂದು ಗ್ರೀನ್ ಬಿಸ್ನೆಸ್ ಸರ್ಟಿಫಿಕೇಟ್ ಇಂಕ್ ಅಂತಕ್ಕಂಥ ಒಂದು ರ್ಯಾಂಕಿಂಗ್ ಅನ್ನ ಕೊಡ್ತಕ್ಕಂಥದ್ದು. ಆ ರ್ಯಾಂಕಿಂಗ್ ಪ್ರಕಾರವಾಗಿ ಮಹಾರಾಷ್ಟ್ರ ಮೊದಲನೇ ಸ್ಥಾನದಲ್ಲಿದ್ರೆ ಕರ್ನಾಟಕ ಎರಡನೇ ಸ್ಥಾನ, ಹರಿಯಾಣ ಮೂರನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಸೊ ಆ ರ್ಯಾಂಕಿಂಗ್ ಪ್ರಕಾರವಾಗಿ ಯಾವ ಯಾವ ರಾಜ್ಯ ಎಷ್ಟೆಷ್ಟು ಪಾಯಿಂಟ್ಸ್ ಅನ್ನ ಪಡ್ಕೊಂಡಿದೆ ಅಂತ ಹೇಳಿದ್ರೆ ಮಹಾರಾಷ್ಟ್ರ ಮುನ್ನೂರ ಎಪ್ಪತ್ಮೂರು ಪಾಯಿಂಟ್ಸ್ ಅನ್ನು ಪಡ್ಕೊಂಡಿದೆ, ಕರ್ನಾಟಕ ಮುನ್ನೂರ ಒಂದನ್ನು ಪಡ್ಕೊಂಡು ಎರಡನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು, ಮೂರನೇ ಸ್ಥಾನದಲ್ಲಿ ಇರ್ತಕ್ಕಂಥ ಹರಿಯಾಣ ನೂರ ಮೂವತ್ತೊಂಬತ್ತು ಅಂಕಗಳನ್ನ ಪಡೆದಿರ್ತಕ್ಕಂಥದ್ದು. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನ ಯಾರು ಪ್ರತಿಷ್ಠಿತ ಕ್ರಿಸ್ಟಕ್ ಪ್ರಶಸ್ತಿಯ ಭಾಜನರಾಗಿದ್ದಾರೆ? ಈ ಕ್ರಿಸ್ಟಕ್ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥವ್ರು ಯಾರು ಅಂತ ಕೇಳಿರ್ತಕ್ಕಂಥದ್ದು. Option A Priyanka Chopra, option B Deepika Padukone, option C Shilpa Shetty, option D Aishwarya Rai. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ದೀಪಿಕಾ ಪಡುಕೋಣೆ.
ನಿತ್ಯ ಮಾನಸಿಕ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸುವಲ್ಲಿ ಸಕ್ರಿಯವಾಗಿರ್ತಕ್ಕಂತೆ ತೊಡಗಿಕೊಂಡಿರ್ತಕ್ಕಂಥ ಬಾಲಿವುಡ್ ನಟಿಯಾಗಿರ್ತಕ್ಕಂಥ ದೀಪಿಕಾ ಪಡುಕೋಣೆ ಪ್ರತಿಷ್ಠಿತ ಕ್ರಿಸ್ಟಸ್ ಅಥವಾ ಕ್ರಿಸ್ಟಕ್ ಪ್ರಶಸ್ತಿಗೆ ಭಾಜನರ ಆಗಿರ್ತಕ್ಕಂಥವ್ರು. ಅವರು ಯಾವ ಒಂದು ಫೀಲ್ಡ್ ಅಲ್ಲಿ ಮಾಡಿರ್ತಕ್ಕಂಥ ಸೇವೆಗಾಗಿ ಈ ಒಂದು ಪ್ರಶಸ್ತಿ ಲಭಿಸಿದೆಯಪ್ಪ ಅಂತ ಹೇಳಿದ್ರೆ, ಮಾನಸಿಕ ಆರೋಗ್ಯಕ್ಕೆ ಬಗ್ಗೆ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಮಾಡಿರೋ ಕಾರಣದಿಂದ ಅವರಿಗೆ ಈ ಒಂದು ಪ್ರಶಸ್ತಿ ಲಭಿಸಿರ್ತಕ್ಕಂಥದ್ದು. ಕರೋನಾ ವೈರಸ್ ಕೆಳಗಿನ ಯಾವ ರಾಷ್ಟ್ರದಲ್ಲಿ ಮೊದಲು ಕಾಣಿಸಿಕೊಂಡಿತು? Option A Japan, option B China, option C Bharat, option D Russia. ಸರಿಯಾದ ಉತ್ತರ ಬಂದ್ಬಿಟ್ಟು option B China. Corona virus ಚೀನಾದ ವುಹಾನ್ ಪ್ರಾಂತ್ಯದಲ್ಲಿ ಮೊದಲು ಕಾಣಿಸಿಕೊಂಡಿರ್ತಕ್ಕಂಥದ್ದು. ಎಂಬತ್ ಮೂರನೇ ಪ್ರಶ್ನೆ, ಗ್ಲೋನಾಸ್ ಎಂಬತಕ್ಕಂಥ ಜಿಪಿಎಸ್ ಕೆಳಗಿನ ಯಾವ ರಾಷ್ಟ್ರಕ್ಕೆ ಸೇರಿರ್ತಕ್ಕಂಥದ್ದು? Option A China, option B America, option C Canada, option D Russia. ಸರಿಯಾದ ಉತ್ತರ ಬಂದ್ಬಿಟ್ಟು option D Russia. So GLONASS ಅಂತಕ್ಕಂಥ ಒಂದು ಜಿಪಿಎಸ್ ತಂತ್ರಾಂಶ ಇರ್ತಕ್ಕಂಥ ದೇಶ ಯಾವ್ದಪ್ಪ ಅಂತಂದ್ರೆ ರಷ್ಯಾ ದೇಶದ್ದು. ಎಂಬತ್ನಾಲ್ಕನೇ ಪ್ರಶ್ನೆ, ಪ್ರಜಾಸತ್ತಾತ್ಮಕ ಸೂಚ್ಯಂಕ ಡೆಮಾಕ್ರಸಿ ಇಂಡೆಕ್ಸ್ ಅಂತಕ್ಕಂಥದ್ದು ಭಾರತ ಎಷ್ಟನೇ ಸ್ಥಾನ ಗಳಿಸಿದೆ ಅಂತ ಕೇಳಿರ್ತಕ್ಕಂಥದ್ದು. ಆಪ್ಷನ್ ಎ ಐವತ್ತೊಂದು, ಆಪ್ಷನ್ ಬಿ ನಲವತ್ತೈದು, ಆಪ್ಷನ್ ಸಿ ನಲವತ್ತು, ಆಪ್ಷನ್ ಡಿ ಮೂವತ್ತೆಂಟು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಐವತ್ತು. ಭಾರತದ ಪ್ರಜಾಸತ್ತಾತ್ಮಕ ಸೂಚ್ಯಂಕ ಎರಡ್ ಸಾವಿರದ ಹದಿನೆಂಟನೇ ಸಾಲಿನಲ್ಲಿ ನಲವತ್ತೊಂದನೇ ಸ್ಥಾನ ಗಳಿಸಿರ್ತಕ್ಕಂಥದ್ದು. ಆದರೆ ಭಾರತ ಎರಡ್ ಸಾವಿರದ ಹತ್ತೊಂಬತ್ತನೇ ವರ್ಷಕ್ಕೆ ಸಂಬಂಧಿಸಿರುವಂತೆ ಐವತ್ತೊಂದನೇ ಸ್ಥಾನ ಗಳಿಸಿರ್ತಕ್ಕಂಥದ್ದು. ಸುಮಾರು ಹತ್ತು ಸ್ಥಾನಗಳನ್ನ ಭಾರತ ಕಳೆದುಕೊಂಡಿದೆ. ಎರಡ್ ಸಾವಿರದ ಹದಿನೆಂಟು ಎರಡ್ ಸಾವಿರದ ಹತ್ತೊಂಬತ್ತನೇ ಸ್ಥಾನಕ್ಕೆ ಹೋಲ್ಕೊಂಡ್ ಮಾಡ್ಕೊಂಡ್ರೆ ಎರಡ್ ಸಾವಿರದ ಹದಿನೆಂಟಲ್ಲಿ ನಲವತ್ತೊಂದಿದ್ರೆ ಎರಡ್ ಸಾವಿರದ ಹದಿನೈದರಲ್ಲಿ ಐವತ್ತೊಂದು ಇರ್ತಕ್ಕಂಥದ್ದು. ಅದರಲ್ಲಿ ಕೆಲವೊಂದು ಕಾರಣಗಳು ಸಹ ಕೊಟ್ಟಿರ್ತಕ್ಕಂಥದ್ದು, ಯಾವ ಕಾರಣದಿಂದ ಅದರ ಡೆಮಾಕ್ರಸಿ ಇಂಡೆಕ್ಸ್ ಅನ್ನ ರೆಡ್ಯೂಸ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟಿದೆ. ಮೊದಲನೇ ಕಾರಣ, ದೇಶದಲ್ಲಿ ನಡೀತಾ ಇರ್ತಕ್ಕಂಥ ನಾಗರಿಕ ಹಕ್ಕುಗಳ ಮೌಲ್ಯ ನಶಿಸಿರ್ತಕ್ಕಂಥದ್ದು ಅಂತ, ಪ್ರಜಾಪ್ರಭುತ್ವದಲ್ಲಿರ್ತಕ್ಕಂಥ ಕೆಲವೊಂದು ದೋಷಗಳು ಅಂತ ಸಹ ಹೇಳಿರ್ತಕ್ಕಂಥದ್ದು. ಎಂಬತ್ತ ಐದನೇ ಪ್ರಶ್ನೆ, ಟೆನ್ನಿಸ್ ಟೂರ್ನಿಯಲ್ಲಿ ಇದುವರೆಗೆ ಕೆಳಗಿನ ಯಾರು ಅತಿ ಹೆಚ್ಚು ಪಂದ್ಯಗಳನ್ನು ಗೆದ್ದಿದ್ದಾರೆ? Option A Djokovic, option B Jimmy Connors, option C Roger Federer, option D Rafael Nadal. ಸರಿಯಾದ ಉತ್ತರ ಬಂದ್ಬಿಟ್ಟು option B Jimmy Connors. Tennis ಚರಿತ್ರೆಯಲ್ಲಿ ಸುಮಾರು ಒಂಬೈನೂರು ಅಥವಾ ಅದಕ್ಕಿಂತ ಹೆಚ್ಚು ಪಂದ್ಯಗಳನ್ನು ಗೆದ್ದಿರತಕ್ಕಂಥ ದಿಗ್ಗಜರ ಆಟಗಾರ ಪಟ್ಟಿ ಕೊಟ್ಟಿದ್ದಾರೆ. ಮೊದಲನೇ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಯಾರಪ್ಪ ಅಂದ್ರೆ ಅಮೆರಿಕ ದೇಶದ ಜಿಮ್ಮಿ ಕಾರ್ನರ್ಸ್ ಅಂತಕ್ಕಂಥವ್ರು ಮೊದಲನೇ ಸ್ಥಾನದಲ್ಲಿ ಇರ್ತಕ್ಕಂಥವ್ರು. ಸುಮಾರು ಸಾವಿರದ ಇನ್ನೂರ ಎಪ್ಪತ್ನಾಲ್ಕು ಪಂದ್ಯಗಳನ್ನ ಟೆನ್ನಿಸ್ ಅಲ್ಲಿ ಗೆದ್ದಿರ್ತಕ್ಕಂಥವ್ರು. ಎರಡನೇ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಯಾರಪ್ಪ ಅಂತ ಹೇಳಿದ್ರೆ ಸ್ವಿಟ್ಜರ್ಲೆಂಡ್ ನ ರೋಜರ್ ಫೆಡರರ್ ಅವರು ಸುಮಾರು ಸಾವಿರದ ಇನ್ನೂರ ಮೂವತ್ನಾಲ್ಕು ಪಂದ್ಯಗಳನ್ನ ಗೆದ್ದಿದ್ದಾರೆ. ಮೂರನೇ ಸ್ಥಾನದಲ್ಲಿ ಇರ್ತಕ್ಕಂಥ ಮತ್ತೊಂದು ಅಮೆರಿಕ ಅವರು ಯಾರಪ್ಪ ಅಂತ ಹೇಳಿದ್ರೆ ಅಮೆರಿಕದ ಇವಾನ್ ಲೆಡ್ಲಿ ಅಂತಕ್ಕಂಥವ್ರು ಮೂರನೇ ಸ್ಥಾನದಲ್ಲಿ ಇರ್ತಕ್ಕಂಥವ್ರು. ಅವ್ರು ಬಿಟ್ಟು ಇನ್ನೂ ಯಾರ್ಯಾರಪ್ಪ ಅತಿ ಹೆಚ್ಚಾಗಿ ಪ್ರಶಸ್ತಿಗಳನ್ನು ಗೆದ್ದಿದ್ದಾರೆ ಅಂತಂದ್ರೆ ಸ್ಪೇನ್ ನ ರಫೇಲ್ ನಡಾಲ್ ಅವರು ಒಂಬೈನೂರ ಎಂಬತ್ತೊಂದು ಪಂದ್ಯಗಳನ್ನು ಗೆದ್ದಿದ್ರೆ, ಅರ್ಜೆಂಟೀನಾದ ಗಿವೆಲ್ಲೋ ವಿಲ್ಲಾಸ್ ಅಂತಕ್ಕಂಥವ್ರು ಒಂಬೈನೂರ ನಲವತ್ತೊಂಬತ್ತು ಪಂದ್ಯಗಳನ್ನು ಗೆದ್ದಿದ್ದಾರೆ. ಸರ್ಬಿಯಾದ ಜೊಕೋವಿಕ್ ಅವರು ಒಂಬೈನೂರು ಪಂದ್ಯಗಳನ್ನು ಗೆದ್ದಿದ್ದಾರೆ. ಸೊ ಮೊದಲನೇ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಯಾರಪ್ಪ ಅಂದ್ರೆ ಅಮೆರಿಕ ದೇಶದ ಜಿಮ್ಮಿ ಕಾರ್ನರ್ಸ್ ಅಂತಕ್ಕಂಥವ್ರು ಮೊದಲನೇ ಸ್ಥಾನದಲ್ಲಿದ್ದಾರೆ. ಎರಡನೇ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಯಾರಪ್ಪ ಅಂದ್ರೆ ಸ್ವಿಟ್ಜರ್ಲೆಂಡ್ ನ ರೋಜರ್ ಫೆಡರರ್ ಅವರು ಸಾವಿರದ ಇನ್ನೂರ ಮೂವತ್ನಾಲ್ಕು ಪಂದ್ಯಗಳನ್ನ ಗೆದ್ದಿರ್ತಕ್ಕಂಥವರು. ನೆಕ್ಸ್ಟ್ ಪ್ರಶ್ನೆ, ಎಂಬತ್ತಾರನೇ ಪ್ರಶ್ನೆ, ಬಾಲ ಪ್ರತಿಭೆ ವೈದ್ಯ ವೃತ್ತಿಗೆ ಕೆಳಗಿನ ಯಾವ ರಾಜ್ಯ ಗೌರವ ಡಾಕ್ಟರೇಟ್ ನೀಡಿದೆ? Option A Tamil Nadu, option B Bihar, option C Ladakh, option D Kerala. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ತಮಿಳುನಾಡು. ಬಾಲ ಪ್ರತಿಭೆ ವೈದ್ಯ ವೃತ್ತಿಗೆ ತಮಿಳುನಾಡು ಸರ್ಕಾರ ಯೂನಿವರ್ಸಲ್ ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ಅನ್ನ ನೀಡಿರ್ತಕ್ಕಂಥದ್ದು. ಎಂಬತ್ತೇಳನೇ ಪ್ರಶ್ನೆ, ಕೆಳಗಿನ ಯಾವುದಕ್ಕೆ ಆಧಾರ್ ಕಡ್ಡಾಯವಲ್ಲ? ಆಪ್ಷನ್ ಎ ಬ್ಯಾಂಕ್ ಖಾತೆ ತೆರೆಯಲು, ಆಪ್ಷನ್ ಬಿ ಸಾರಿ ಎರಡನೇ ಸ್ಟೇಟ್ಮೆಂಟ್ ಸಿಮ್ ಕಾರ್ಡ್ ಪಡೆಯಲು, ಮೂರನೇ ಸ್ಟೇಟ್ಮೆಂಟ್ ಶಾಲೆಗಳಲ್ಲಿ ಪ್ರವೇಶ ಪಡೆಯಲು. ಸರಿಯಾದ ಉತ್ತರಗಳನ್ನ ನೋಡ್ಕೊಳ್ಳೋಣ. ಮೊದಲನೇ ಆಪ್ಷನ್ ಒಂದು ಮತ್ತು ಎರಡು, ಎರಡನೇ ಸ್ಟೇಟ್ಮೆಂಟ್ ಎರಡು ಮತ್ತು ಮೂರು, ಮೂರನೇ ಆಪ್ಷನ್ ಒಂದು ಮತ್ತು ಮೂರು, ನಾಲ್ಕನೇ ಸ್ಟೇಟ್ಮೆಂಟ್ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಬಂದ್ಬಿಟ್ಟು ಮೇಲಿನ ಎಲ್ಲವೂ. ಕಾರಣ ಯಾಕಪ್ಪ ಅಂದ್ರೆ ಈ ಮೇಲ್ಗಡೆ ಇರತಕ್ಕಂತ ಮೂರು ವಿಷಯಗಳಿಗೆ ಯಾವುದೇ ತರವಾದಂತ ಆಧಾರ್ ಕಡ್ಡಾಯ ಅಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿರ್ತಕ್ಕಂಥದ್ದು. ಏನಪ್ಪಾ ಅಂದ್ರೆ ಬ್ಯಾಂಕ್ ಖಾತೆ ತೆರೆಯಲು, ಶಾಲೆಗಳಲ್ಲಿ ಪ್ರವೇಶ ಪಡೆಯಲು, ಸಿಮ್ ಕಾರ್ಡ್ ಕೊಳ್ಳಲು ಆಧಾರ್ ಕಡ್ಡಾಯವಲ್ಲ ಅಂತ ಹೇಳಿರ್ತಕ್ಕಂಥದ್ದು. ಎಂಬತ್ತೇಳನೇ ಪ್ರಶ್ನೆ ಸಾರಿ ಎಂಬತ್ತೆಂಟನೇ ಪ್ರಶ್ನೆ, ಘಾನಾ ರಾಷ್ಟ್ರವು ಇಂಗ್ಲೆಂಡಿನಿಂದ ಕೆಳಗಿನ ಯಾವ ವರ್ಷ ಸ್ವತಂತ್ರ ಪಡೆಯಿತು? ಘಾನಾ ರಾಷ್ಟ್ರಕ್ಕೆ ಯಾವ ವರ್ಷ ಸ್ವತಂತ್ರ ಪಡೆಯಿತು ಅಂತ ಕೇಳಿರ್ತಕ್ಕಂಥದ್ದು. ಆಪ್ಷನ್ ಎ ಸಾವಿರದ ಒಂಬೈನೂರ ಐವತ್ತೈದು, ಆಪ್ಷನ್ ಬಿ ಸಾವಿರದ ಒಂಬೈನೂರ ಐವತ್ತಾರು, ಆಪ್ಷನ್ ಸಿ ಸಾವಿರದ ಒಂಬೈನೂರ ಐವತ್ತೇಳು, ಆಪ್ಷನ್ ಡಿ ಸಾವಿರದ ಒಂಬೈನೂರ ಐವತ್ತೆಂಟು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಸಾವಿರದ ಒಂಬೈನೂರ ಐವತ್ತೇಳು. ಪಶ್ಚಿಮ ಆಫ್ರಿಕಾ ರಾಷ್ಟ್ರವಾಗಿರ್ತಕ್ಕಂಥ ಘಾನಾ ಸ್ವತಂತ್ರ ಪಡೆದಿದ್ದು ಭಾರತಕ್ಕೆ ಹೋಲಿಸಿದರೆ ಹತ್ತು ವರ್ಷಗಳಿಂದ ಕಿರಿಯದ್ದಾಗಿರ್ತಕ್ಕಂಥದ್ದು. ಅದು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಮೊದಲಿಗೆ ಪ್ರಜಾಪ್ರಭುತ್ವವಾಗಿ ರೂಪುಗೊಂಡು ಘಾನಾ ರಾಷ್ಟ್ರವು ಇಂಗ್ಲೆಂಡ್ನಿಂದ ಸ್ವತಂತ್ರವನ್ನು ಗಳಿಸಿತು. ಎಂಬತ್ತೊಂಬತ್ತನೇ ಪ್ರಶ್ನೆ, ಎಪ್ಪತ್ತೊಂದನೇ ಗಣರಾಜ್ಯೋತ್ಸವಕ್ಕೆ ಕೆಳಗಿನ ಯಾವ ರಾಷ್ಟ್ರದ ಅಧ್ಯಕ್ಷರು ಅತಿಥಿಯಾಗಿ ಆಹ್ವಾನಿಸಲಾಗಿದೆ? Option A Russia, option B China, option C America, option D Brazil. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಬ್ರೆಜಿಲ್. ಸೊ ಬ್ರೆಜಿಲ್ನ ಪ್ರೆಸಿಡೆಂಟ್ ಅನ್ನ ಎಪ್ಪತ್ತೊಂದನೇ ಗಣರಾಜ್ಯೋತ್ಸವ ಉತ್ಸವಕ್ಕೆ ಕರೆದಿರ್ತಕ್ಕಂಥದ್ದು. ಅವ್ರು ಆಲ್ರೆಡಿ ಪಾರ್ಟಿಸಿಪೇಟ್ ಆಗಿರ್ತಕ್ಕಂಥವ್ರು ಸಹ, ಬಂದ್ ಹೋಗಿರ್ತಕ್ಕಂಥವ್ರು ಸಹ. ಎಪ್ಪತ್ತೊಂದನೇ ವರ್ಷ ಯಾವ ವರ್ಷಪ್ಪ ಅಂತ ಹೇಳಿದ್ರೆ ಎರಡ್ ಸಾವಿರದ ಇಪ್ಪತ್ತನೇ ವರ್ಷಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಸೊ ಈ ಬ್ರೆಜಿಲ್ನ ಪ್ರಧಾನಿ ಯಾರಪ್ಪ ಅಂತ ಹೇಳಿದ್ರೆ ಬ್ರೆಜಿಲ್ನ ಅಧ್ಯಕ್ಷ ಆಗಿರ್ತಕ್ಕಂಥವ್ರು ಜೈ ಬೋಲ್ಸೆನಾರೋ ಅಂತಕ್ಕಂಥವ್ರು ಈ ಒಂದು ಕಾರ್ಯಕ್ರಮ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥವ್ರು.
ತೊಂಬತ್ತನೇ ಪ್ರಶ್ನೆ ಡಿಸ್ಕಸ್ ಮಾಡೋಣ. ವಿಶ್ವದ ಅತಿದೊಡ್ಡ ಒಳಾಂಗಣ ಧ್ಯಾನ ಮಂದಿರ ಕೆಳಗಿನ ಯಾವ ನಗರದಲ್ಲಿ ನಿರ್ಮಾಣಗೊಂಡಿದೆ? Option A Hyderabad, option B Karnataka, option C Delhi, option D Mumbai. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಹೈದರಾಬಾದ್. ಸೊ ವಿಶ್ವದಲ್ಲೇ ಅತ್ಯಂತ ದೊಡ್ಡ ಒಳಾಂಗಣ ಧ್ಯಾನ ಮಂದಿರ ಯಾವ್ದಪ್ಪ ಅಂದ್ರೆ ಹೈದರಾಬಾದ್ ಅಲ್ಲಿ ಇರ್ತಕ್ಕಂಥ ಧ್ಯಾನ ಮಂದಿರ. ತೊಂಬತ್ತೊಂದನೇ ಪ್ರಶ್ನೆ, ಭಾರತದ ಸ್ಮಾರ್ಟ್ ಫೋನ್ ಮಾರುಕಟ್ಟೆ ಕೆಳಗಿನ ಯಾವ ಸಂಸ್ಥೆ ಪ್ರಥಮ ಸ್ಥಾನದಲ್ಲಿರ್ತಕ್ಕಂಥದ್ದು? ಸ್ಮಾರ್ಟ್ ಫೋನ್ ಮಾರುಕಟ್ಟೆಗೆ ಅಂದ್ರೆ ಸ್ಮಾರ್ಟ್ ಮೊಬೈಲ್ ಸಂಬಂಧಪಟ್ಟಿರುವಂಗೆ ಯಾವ ಒಂದು ಸಂಸ್ಥೆ, ಯಾವ ಒಂದು ಖಾಸಗಿ ಸಂಸ್ಥೆ ಮೊದಲ ಸ್ಥಾನ ಗಳಿಸಿರ್ತಕ್ಕಂಥದ್ದು ಅಂತ ಕೇಳಿರ್ತಕ್ಕಂಥದ್ದು. Option A Xiaomi, option B Vivo, option C Samsung, option D Nokia. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಶಿಯೋಮಿ. ಸೊ ಈ ಶಿಯೋಮಿ ಅಂತಕ್ಕಂಥದ್ದು ಚೈನಾ ದೇಶದ ಒಂದು ಕಂಪನಿ ಆಗಿರ್ತಕ್ಕಂಥದ್ದು. ಭಾರತದ ಸ್ಮಾರ್ಟ್ ಫೋನ್ ಮಾರುಕಟ್ಟೆಯಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತನೇ ವರ್ಷಕ್ಕೆ ಸಂಬಂಧಿಸಿರುವಂತೆ ಚೀನಾ ದೇಶದ ಕಂಪನಿ ಆಗಿರ್ತಕ್ಕಂಥ ಶಿಯೋಮಿ ನಂಬರ್ ಒನ್ ಸ್ಥಾನದಲ್ಲಿದ್ರೆ, ಎರಡನೇ ಸ್ಥಾನದಲ್ಲಿರ್ತಕ್ಕಂಥದ್ದು ವಿವೋ, ಚೀನಾ ದೇಶದ ಮತ್ತೊಂದು ಖಾಸಗಿ ಕಂಪನಿ ಆಗಿರ್ತಕ್ಕಂಥ ವಿವೋ ಕಂಪನಿ ಎರಡನೇ ಸ್ಥಾನದಲ್ಲಿರ್ತಕ್ಕಂಥದ್ದು. ಮೂರನೇ ಸ್ಥಾನದಲ್ಲಿರ್ತಕ್ಕಂಥದ್ದು ಸ್ಯಾಮ್ಸಂಗ್. ತೊಂಬತ್ತೆರಡನೇ ಪ್ರಶ್ನೆ, ಕೆಳಗಿನ ಯಾವ ರಾಜ್ಯವು ಇತ್ತೀಚೆಗೆ ವಿಧಾನ ಪರಿಷತ್ತನ್ನು ರದ್ದು ಮಾಡಿತು? ವಿಧಾನ ಪರಿಷತ್ತನ್ನು ರೀಸೆಂಟ್ ಆಗಿ ರದ್ದು ಮಾಡಿತು. Option A Andhra Pradesh, option B Tamil Nadu, option C Karnataka, option D Kerala. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಆಂಧ್ರ ಪ್ರದೇಶ. ಮತ್ತೊಂದು ಇಂಪಾರ್ಟೆಂಟು, ಈಗ ವಿಧಾನ ಪರಿಷತ್ ಜಾರಿಯಲ್ಲಿರ್ತಕ್ಕಂಥ ರಾಜ್ಯಗಳ ಬಗ್ಗೆ ತಿಳ್ಕೊಳ್ಳೋಣ. ಇಂಪಾರ್ಟೆಂಟು, ಮೊದಲಿಗೆ ಎಷ್ಟಿದಪ್ಪ ಇದೆ ಅಂತ ಹೇಳಿದ್ರೆ ಜಮ್ಮು ಕಾಶ್ಮೀರಲ್ಲೂ ಸಹ ವಿಧಾನ ಪರಿಷತ್ ಇತ್ತು. ಈಗ ಜಮ್ಮು ಕಾಶ್ಮೀರ ಸ್ಟೇಟ್ ಆಗಿಲ್ಲ, ಅದು ಯೂನಿಯನ್ ಟೆರಿಟರಿ ಆಗಿ ಅಥವಾ ಕೇಂದ್ರಾಡಳಿತ ಪ್ರದೇಶವಾಗಿರೋ ಕಾರಣ ವಿಧಾನ ಪರಿಷತ್ ಅಲ್ಲೂ ಸಹ ರದ್ದಾಗಿರ್ತಕ್ಕಂಥದ್ದು. ಈಗ ಕೇಂದ್ರಾಡಳಿತ ಪ್ರದೇಶ ಇರ್ತಕ್ಕಂಥ ರಾಜ್ಯಗಳು ಮೊದಲನೇದು ಕರ್ನಾಟಕ, ಎರಡನೇದು ಮಹಾರಾಷ್ಟ್ರ, ಮೂರನೇದು ತೆಲಂಗಾಣ, ನಾಲ್ಕನೇದು ಬಿಹಾರ, ಐದನೇದು ಉತ್ತರ ಪ್ರದೇಶ. ಸುಮಾರು ಈ ಐದು ಸ್ಟೇಟ್ಗಳಲ್ಲಿ ಮಾತ್ರ, ಈ ಐದು ರಾಜ್ಯಗಳಲ್ಲಿ ಮಾತ್ರ ಈ ವಿಧಾನ ಪರಿಷತ್ ಈಗ ಜಾರಿಯಲ್ಲಿರ್ತಕ್ಕಂಥದ್ದು. ಇದಕ್ಕೆ ಮೊದಲು ಆರು ರಾಜ್ಯಗಳಲ್ಲಿ, ಏಳು ರಾಜ್ಯಗಳಲ್ಲಿತ್ತು, ಜಮ್ಮು ಕಾಶ್ಮೀರ ಮತ್ತು ಆಂಧ್ರ ಪ್ರದೇಶದಲ್ಲಿ. ಈಗ ಆಂಧ್ರ ಪ್ರದೇಶ ವಿಧಾನ ಪರಿಷತ್ತನ್ನ ರದ್ದು ಮಾಡಿದೆ. ಮತ್ತೆ ಜಮ್ಮು ಕಾಶ್ಮೀರ ಸ್ಟೇಟ್ ಆಗಿರ್ತಕ್ಕಂಥದ್ದು ಯೂನಿಯನ್ ಟೆರಿಟರಿ ಆಗಿ ಕನ್ವರ್ಟ್ ಆಗಿರೋ ಕಾರಣ ಅಲ್ಲೂ ಸಹ ವಿಧಾನ ಪರಿಷತ್ ರದ್ದಾಗಿದೆ. ಈಗ ವಿಧಾನ ಪರಿಷತ್ ಇರ್ ಜಾರಿಯಲ್ಲಿರ್ತಕ್ಕಂಥ ರಾಜ್ಯಗಳ ಸಂಖ್ಯೆ ಕೇಳಿದ್ರೆ ಐದು. ಅದರಲ್ಲಿ ಯಾವ ಹೆಸರಿಸರಪ್ಪ ಅಂತ ಹೇಳಿ ನನ್ನ ಕೇಳಿದ್ರೆ ಕರ್ನಾಟಕ, ಮಹಾರಾಷ್ಟ್ರ, ತೆಲಂಗಾಣ, ಬಿಹಾರ ಮತ್ತು ಉತ್ತರ ಪ್ರದೇಶ ಅಂತ ಹೇಳ್ಬೇಕು ಹೇಳ್ತಕ್ಕಂಥದ್ದು. ಇದನ್ನು ಸಹ ಕೇಳುವ ಸಾಧ್ಯತೆಗಳು ಎಕ್ಸಾಮ್ ಅಲ್ಲಿ ಅತಿ ಹೆಚ್ಚಾಗಿರ್ತಕ್ಕಂಥದ್ದು. ತೊಂಬತ್ ಮೂರನೇ ಪ್ರಶ್ನೆ, ಬೋಡೋಲ್ಯಾಂಡ್ ಕೆಳಗಿನ ಯಾವ ರಾಜ್ಯದಲ್ಲಿ ಕಂಡು ಬರುತ್ತದೆ? Option A Tripura, option B Assam, option C Manipur, option D Kerala. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಅಸ್ಸಾಂ. ಸೊ ಬೋಡೋಲ್ಯಾಂಡ್ ಆಗಿರ್ತಕ್ಕಂಥದ್ದು ಅಸ್ಸಾಂ ರಾಜ್ಯದಲ್ಲಿ ಇರ್ತಕ್ಕಂಥದ್ದು. ಯಾಕಪ್ಪ ಇದು ನ್ಯೂಸ್ ಅಲ್ಲಿ ಇದೆ ಅಂದ್ರೆ, ಬೋಡೋಲ್ಯಾಂಡ್ ಅಲ್ಲಿ ಇರ್ತಕ್ಕಂಥ ಜನಾಂಗ ನಮಗೆ ಸಪರೇಟ್ ಆಗಿರ್ತಕ್ಕಂಥ ಒಂದು ರಾಜ್ಯವನ್ನು ಕ್ರಿಯೇಟ್ ಮಾಡಿ ಕೊಡಿ, ನಮ್ಮದೇ ಆದಂತ ಒಂದು ಕಲ್ಚರು ಲ್ಯಾಂಗ್ವೇಜು ಡಿಸ್ಟಿಂಕ್ಟ್ ಆಗಿ ಅಸ್ಸಾಂ ಜನಾಂಗ ಹೋಲಿಕೆ ಮಾಡ್ಕೊಂಡು ನಮ್ಗೆ ಸಪರೇಟ್ ಆಗಿ ಕೊಡಿ ಅಂತ ಹೇಳಿರ್ತಕ್ಕಂಥ, ನಮ್ಮದು ಪ್ರತ್ಯೇಕವಾದಂತ ಒಂದು ಭಾಷೆ, ಜನಾಂಗ ಪ್ಲಸ್ ಅಭಿವೃದ್ಧಿ ಸಹ ಬೋಡೋಲ್ಯಾಂಡ್ ಅಲ್ಲಿ ಹೆಚ್ಚಾಗಿ ಆಗಿಲ್ಲ. ಆ ಒಂದು ಕಾರಣದಿಂದ ನಮ್ಗೆ ಸಪರೇಟ್ ಆಗಿರ್ತಕ್ಕಂಥ ಒಂದು ರಾಜ್ಯವನ್ನು ಕ್ರಿಯೇಟ್ ಮಾಡಿ ಅಂತ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತು ಜನವರಿನಲ್ಲಿ ಕೆಲವೊಂದು ಘಟನೆಗಳು ನಡೆದಿರುವ ಕಾರಣದಿಂದ ಇದು ನ್ಯೂಸ್ ಅಲ್ಲಿ ಇರ್ತಕ್ಕಂಥ ಒಂದು ವಿಷಯ ಸಹ ಆಗಿರ್ತಕ್ಕಂಥದ್ದು. ಇದನ್ನು ಸಹ ಕೇಳೋ ಸಾಧ್ಯತೆಗಳು ಹೆಚ್ಚಾಗಿರ್ತಕ್ಕಂಥದ್ದು. ತೊಂಬತ್ನಾಲ್ಕನೇ ಪ್ರಶ್ನೆ, ಭಾರತೀಯ ಕಂಪನಿ ಸೆಕ್ರೆಟರಿಗಳ ಇನ್ಸ್ಟಿಟ್ಯೂಟ್ I C S I ಎರಡ್ ಸಾವಿರದ ಇಪ್ಪತ್ತನೇ ಸಾಲಿಗೆ ಅಧ್ಯಕ್ಷರಾಗಿ ಕೆಳಗೆ ಯಾರು ಆಯ್ಕೆಯಾಗಿದ್ದಾರೆ? Option A Sudha Murthy, option B K Sivan, option C C S Ashish Garg, option D ಮೇಲಿನ ಯಾವುದು ಅಲ್ಲ. ಸರಿಯಾದ ಉತ್ತರ ಬಂದು option C C S Ashish Garg ಅವರನ್ನು I C S ಐಗೆ ಅಧ್ಯಕ್ಷರಾಗಿ ನೇಮಕ ಮಾಡಿರ್ತಕ್ಕಂಥದ್ದು. ಇನ್ನೂ ಹೆಚ್ಚಿಗೆ ಅದ್ರ ಬಗ್ಗೆ ತಿಳ್ಕೊಬೇಕಂತೇಳಿದ್ರೆ, ಭಾರತೀಯ ಕಂಪನಿ ಸೆಕ್ರೆಟರಿಗಳ ಇನ್ಸ್ಟಿಟ್ಯೂಟ್ ಆಗಿರ್ತಕ್ಕಂಥ I C S C ಸಂಬಂಧಿಸಿರುವಂತೆ ಹಾಲಿ ಅಧ್ಯಕ್ಷರಾಗಿ ಸಿ ಎಸ್ ಆಶೀಶ್ ಗರ್ಗ್ ಅವರನ್ನು ಆಯ್ಕೆ ಮಾಡಿದ್ರೆ, ಸಿ ಎಸ್ ನಾಗೇಂದ್ರ ಡಿ ರಾವ್ ಅವರನ್ನು ಉಪಾಧ್ಯಕ್ಷರಾಗಿ ಚುನಾಯಿತ ಮಾಡಲಾಗಿರ್ತಕ್ಕಂಥದ್ದು. ತೊಂಬತ್ತೈದನೇ ಪ್ರಶ್ನೆ, ಬಾಸ್ಕೆಟ್ಬಾಲ್ ದಂತಕಥೆ ಆಗಿರ್ತಕ್ಕಂಥ ಕೋಬೆ ಬ್ರಿಯಾಂಟ್ ಹೆಲಿಕಾಪ್ಟರ್ನಿಂದ ಪತನದಿಂದ ನಿಧನರಾಗಿರ್ತಕ್ಕಂಥವ್ರು. ಇವರು ಕೆಳಗಿನ ಯಾವ ರಾಷ್ಟ್ರದವರು? Option A China, option B Russia, option C Japan, option D America. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಅಮೆರಿಕಾ. ಅಮೆರಿಕದ ಫುಟ್ಬಾಲ್ ದಂತಕಥೆ ಆಗಿರ್ತಕ್ಕಂಥ ಕೋಬೆ ಬ್ರಯಾಂಟ್ ಆಗಿರ್ ಹೆಲಿಕಾಪ್ಟರ್ ಪತನದಿಂದ ನಿಧನರಾಗಿರ್ತಕ್ಕಂಥದ್ದು. ಇವರು ಸಹ ಬಾಸ್ಕೆಟ್ಬಾಲ್ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಪ್ರಮುಖ ವ್ಯಕ್ತಿ ಆಗಿರ್ತಕ್ಕಂಥವ್ರು. ಇವರು ಸಹ ಹೆಲಿಕಾಪ್ಟರ್ ಕ್ರಾಶ್ ಇಂದ ಇವರು ಸತ್ತೋಗಿರ್ತಕ್ಕಂಥದ್ದು. ಇವರು ಯಾವ ದೇಶದವರಪ್ಪ ಅಂತಂದ್ರೆ ಅಮೆರಿಕ ದೇಶದವರು ಅಂತ ಸಹ ಹೇಳಿರ್ತಕ್ಕಂಥದ್ದು. ಇವರು ಐದು ಬಾರಿ ನ್ಯಾಷನಲ್ ಚಾಂಪಿಯನ್ಶಿಪ್ ಬಾಸ್ಕೆಟ್ ಬಾಲ್ ನಲ್ಲಿ ಚಾಂಪಿಯನ್ ಆಗಿರ್ತಕ್ಕಂಥವ್ರು. ಎರಡು ಬಾರಿ ಒಲಿಂಪಿಕ್ಸ್ ನಲ್ಲಿ ಸಹ ಪದಕ ಗಳಿಸಿರ್ತಕ್ಕಂಥ ವ್ಯಕ್ತಿನೂ ಸಹ ಅವರು. ಇವರು ಅಮೆರಿಕ ದೇಶದವರು. ತೊಂಬತ್ತಾರನೇ ಪ್ರಶ್ನೆ ಬಗ್ಗೆ ತಿಳ್ಕೊಳ್ಳೋಣ. ಕೆಳಗಿನ ಯಾವ ವರ್ಷ ರೈತರ ಆದಾಯವನ್ನು ದ್ವಿಗುಣಗೊಳಿಸಲು ಕೇಂದ್ರ ಸರ್ಕಾರ ನಿರ್ಧರಿಸಿದೆ? ಆಪ್ಷನ್ ಎ ಇಪ್ಪತ್ತು ಇಪ್ಪತ್ತೆರಡು, ಆಪ್ಷನ್ ಬಿ ಇಪ್ಪತ್ತು ಇಪ್ಪತ್ಮೂರು, ಆಪ್ಷನ್ ಸಿ ಇಪ್ಪತ್ತು ಇಪ್ಪತ್ನಾಲ್ಕು, ಆಪ್ಷನ್ ಡಿ ಇಪ್ಪತ್ತು ಇಪ್ಪತ್ತೈದು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಇಪ್ಪತ್ತು ಇಪ್ಪತ್ತೆರಡು. ರೈತರ ಆದಾಯವನ್ನು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತರೊಳಗೆ ದ್ವಿಗುಣಗೊಳಿಸಲು ಅನೇಕ ಪ್ರಯತ್ನಗಳು ಮತ್ತು ಹೆಜ್ಜೆಗಳನ್ನು ಇಟ್ಟಿರುವುದಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿರ್ತಕ್ಕಂಥದ್ದು. ಗುಜರಾತ್ನ ಗಾಂಧಿನಗರದಲ್ಲಿ ನಡೆದ ಮೂರನೇ ಜಾಗತಿಕ ಆಲೂಗಡ್ಡೆ ಸಮಾವೇಶವನ್ನು ಉದ್ದೇಶಿಸಿ ಈ ಭಾಷಣವನ್ನು ಮಾಡಿರ್ತಕ್ಕಂಥದ್ದು. ಸೊ ಗುಜರಾತ್ ಅಲ್ಲಿ ಅಂತಾರಾಷ್ಟ್ರೀಯ ಆಲೂಗಡ್ಡೆ ಸಮಾವೇಶದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಒಂದು ಹೇಳಿಕೆಯನ್ನು ಸಹ ಹೇಳಿರ್ತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಿರುವಂತೆ ಅತಿ ಹೆಚ್ಚು ಕಾರ್ಯಕ್ರಮಗಳನ್ನ ಪಾಲು ಜಾರಿಗೆ ತಂದಿರತಕ್ಕಂಥದ್ದು. ಆ ಕಾರ್ಯಕ್ರಮಗಳು ಸಹ ವಿವರವಾಗಿ ಈ ಒಂದು ಸಮಾವೇಶದಲ್ಲಿ ಅವರು ಹೇಳಿರ್ತಕ್ಕಂಥದ್ದು. ತೊಂಬತ್ತೇಳನೇ ಪ್ರಶ್ನೆ, ದೇಶದ ಮೊದಲ ಅಂಡರ್ ವಾಟರ್ ಮೆಟ್ರೋ ಮಾರ್ಗ ಕೆಳಗಿನ ಯಾವ ರಾಜ್ಯದಲ್ಲಿ ಆರಂಭಿಸಲಾಗಿದೆ? Option A Kerala, option B Calcutta, option C Bihar, option D Tripura. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಕಲ್ಕತ್ತಾ. ನದಿ ತಳದಲ್ಲಿ ಹಾದು ಹೋಗುವ ದೇಶದ ಮೊದಲ ಅಂಡರ್ ವಾಟರ್ ಮೆಟ್ರೋ ಮಾರ್ಗವನ್ನು ಕಲ್ಕತ್ತಾ ನಗರದಲ್ಲಿ ಆರಂಭಿಸಲಾಗಿದೆ. ಸೊ ಅಂದ್ರೆ ನೀರು ಮೇಲ್ಗಡೆ ಇರುತ್ತೆ, ನೀರಿನ ಕೆಳಗಡೆ ಭೂಮಿಯ ಒಳಗಡೆ, ನೀರಿನ ಕೆಳಗಡೆ ಇರ್ತಕ್ಕಂಥ ಭೂಮಿಯ ಒಳಗಡೆ ಈ ಒಂದು ಮೆಟ್ರೋ ಮಾರ್ಗವನ್ನು ಕಲ್ಕತ್ತಾದಲ್ಲಿ ಕ್ರಿಯೇಟ್ ಮಾಡಿ ಅದ್ರ ಮುಖಾಂತರ ಹೋಗಿ ಮೆಟ್ರೋ ಸಂಚಾರ ನಡೆಸ್ತಾ ಇರ್ತಕ್ಕಂಥದ್ದು. ಸೊ ಇದು ಸಹ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಕರೆಂಟ್ ಅಫೇರ್ಸ್ ಆಗಿರ್ತಕ್ಕಂಥ, ಕೇಳುವ ಸಾಧ್ಯತೆಯನ್ನು ಹೆಚ್ಚಿರ್ತಕ್ಕಂಥದ್ದು. ತೊಂಬತ್ತೆಂಟನೇ ಪ್ರಶ್ನೆ ಬಗ್ಗೆ ತಿಳ್ಕೊಳ್ಳೋಣ. ಸ್ಮಾರ್ಟ್ ಫೋನ್ ಮಾರಾಟದಲ್ಲಿ ಕೆಳಗಿನ ಯಾವ ರಾಷ್ಟ್ರ ಮೊದಲ ಸ್ಥಾನದಲ್ಲಿದೆ? Option A America, option B Japan, option C China, option D Bharat. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಚೀನಾ. ಭಾರತದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸ್ಮಾರ್ಟ್ಫೋನ್ ಮಾರಾಟ ಶೇಕಡ ಏಳರಷ್ಟು ಏರಿಕೆಯಾಗಿದ್ದು ಜಗತ್ತಿನಲ್ಲಿ ಎರಡನೇ ಸ್ಥಾನ ಅತಿದೊಡ್ಡ ಸ್ಮಾರ್ಟ್ಫೋನ್ ಮಾರುಕಟ್ಟೆಯಾಗಿ ಹೊರಹೊಮ್ಮಿದೆ. ಸ್ಮಾರ್ಟ್ಫೋನ್ ಖರೀದಿಯಲ್ಲಿ ಅಮೆರಿಕ ಭಾರತಕ್ಕೆ ಹಿಂದಿಕ್ಕಿದೆ. ಚೀನಾ ಮೊದಲ ಸ್ಥಾನದಲ್ಲಿ ಇರ್ತಕ್ಕಂಥ. ಸೊ ಚೀನಾ ಮಾರಾಟದಲ್ಲಿ, ಸ್ಮಾರ್ಟ್ಫೋನ್ ಮಾರಾಟದಲ್ಲಿ ಚೀನಾ ಮೊದಲನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು, ಎರಡನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಅಮೆರಿಕ. ಬಟ್ ಭಾರ ಪ್ರಪಂಚದಲ್ಲೇ ಮೊಬೈಲ್ ಮಾರಾಟದ ಮಾರುಕಟ್ಟೆ ವಿಭಾಗದಲ್ಲಿ ಭಾರತ ಎರಡನೇ ಸ್ಥಾನದಲ್ಲಿದೆ. ಮಾರುಕಟ್ಟೆಯಲ್ಲೂ ಸಹ ಚೀನಾ ಮೊದಲನೇ ಸ್ಥಾನದಲ್ಲಿರ್ತಕ್ಕಂಥದ್ದು. ತೊಂಬತ್ತೊಂಬತ್ತನೇ ಪ್ರಶ್ನೆ, ಕೆಳಗಿನ ಯಾವ ಜಿಲ್ಲೆ ಅತಿ ಹೆಚ್ಚು ಅಪೌಷ್ಟಿಕ ಹೊಂದಿರತಕ್ಕಂಥ ಜಿಲ್ಲೆ ಅಂತ ಐಡೆಂಟಿಫೈ ಮಾಡಿರ್ತಕ್ಕಂಥದ್ದು? Option A Belagavi, option B Ballari, option C Kalaburagi, option D Koppal. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಬೆಳಗಾವಿ. ಅತಿ ಹೆಚ್ಚು ಅಪೌಷ್ಟಿಕ ಮಕ್ಕಳು ಇರ್ತಕ್ಕಂಥ ಜಿಲ್ಲೆ ಯಾವ್ದಪ್ಪ ಅಂದ್ರೆ ಬೆಳಗಾವಿ. ಅದರಲ್ಲಿ ಸುಮಾರು ಸಾವಿರದ ಇನ್ನೂರ ನಲವತ್ಮೂರು ಮಕ್ಕಳು ಅಪೌಷ್ಟಿಕತೆಯಿಂದ ಬಳಲ್ತಾ ಇದ್ದಾರೆ ಅಂತ ಹೇಳಿರ್ತಕ್ಕಂಥದ್ದು. ಮೊದಲನೇ ಸ್ಥಾನದಲ್ಲಿ ಇರ್ತಕ್ಕಂಥ ಜಿಲ್ಲೆ ಯಾವ್ದಪ್ಪ ಅಂದ್ರೆ ಬೆಳಗಾವಿ, ಎರಡನೇ ಸ್ಥಾನದಲ್ಲಿ ಇರ್ತಕ್ಕಂಥ ಜಿಲ್ಲೆ ಬಳ್ಳಾರಿ, ಮೂರನೇ ಸ್ಥಾನದಲ್ಲಿ ಇರ್ತಕ್ಕಂಥ ಜಿಲ್ಲೆ ಯಾವ್ದಪ್ಪ ಅಂದ್ರೆ ಬೆಂಗಳೂರು ಗ್ರಾಮಾಂತರ. ಸೊ ಇದು ಸಹ ಕೇಳ್ತಕ್ಕಂಥ ಅತಿ ಹೆಚ್ಚು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಷಯನೇ ಯಾವುದು. ಪೌಷ್ಟಿಕ ವಿಷಯ ವಿಷಯದಲ್ಲಿ ಪ್ರಮುಖ ಏರಿಕೆ ಕ್ರಮದಲ್ಲಿ ಅಥವಾ ಇಳಿಕೆ ಕ್ರಮದಲ್ಲಿ ಮೊದಲ ಮೂರು ಸ್ಥಾನ ಗಳಿಸಿರ್ತಕ್ಕಂಥ ಜಿಲ್ಲೆಗಳು ಯಾವಪ್ಪ ಅಂತ ಕೇಳಿದ್ರೆ, ಮೊದಲನೇ ಸ್ಥಾನ ಗಳಿಸಿರ್ತಕ್ಕಂಥ ಜಿಲ್ಲೆ ಬೆಳಗಾವಿ, ಎರಡನೇ ಸ್ಥಾನ ಗಳಿಸಿರ್ತಕ್ಕಂಥ ಜಿಲ್ಲೆ ಬಳ್ಳಾರಿ, ಮೂರನೇ ಸ್ಥಾನ ಗಳಿಸಿರ್ತಕ್ಕಂಥ ಜಿಲ್ಲೆ ಬೆಂಗಳೂರು ಗ್ರಾಮಾಂತರ ಅಂತ ಸಹ ನಾವು ಐಡೆಂಟಿಫೈ ಮಾಡಬೇಕಾಗಿರ್ತದೆ.
ಸಕಾಲ ಯೋಜನೆ ಎಷ್ಟು ವಿಷಯಗಳನ್ನು ಒಳಗೊಂಡಿದೆ? ಆಪ್ಷನ್ ಎ ಸಾವಿರದ ನೂರ ಅರವತ್ತು, ಆಪ್ಷನ್ ಬಿ ಸಾವಿರದ ನೂರ ಎಪ್ಪತ್ತು, ಆಪ್ಷನ್ ಸಿ ಸಾವಿರದ ನೂರ ಐವತ್ತು, ಆಪ್ಷನ್ ಡಿ ಸಾವಿರದ ನೂರ ನಲವತ್ತು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಸಾವಿರದ ನೂರ ಎಪ್ಪತ್ತು ಯೋಜನೆಗಳು ಒಳಗೊಂಡಿರ್ತಕ್ಕಂಥದ್ದು. ಸಕಾಲ ರ್ಯಾಂಕಿಂಗ್ ಹೊಸ ಮಾನದಂಡ. ಸಾರ್ವಜನಿಕರು ಸಾರ ಸರಕಾರ ಕಚೇರಿಗಳಲ್ಲಿ ಸಲ್ಲಿಸಿರುವ ಅರ್ಜಿಗಳು ಮತ್ತು ನಿಗದಿತ ದಿನಾಂಕದೊಳಗೆ ವಿಲೇವಾರು ಒಟ್ಟು ಅರ್ಜಿಗಳ ಸಂಖ್ಯೆಯನ್ನು ಪರಿಗಣಿಸಿ ಈ ಮೊದಲ ಪ್ರತಿ ತಿಂಗಳು ಜಿಲ್ಲೆಗಳಲ್ಲಿ ರ್ಯಾಂಕಿಂಗ್ ನೀಡಲಾಗುತ್ತಿತ್ತು. ಈ ಯೋಜನೆಯಡಿ ಸುಮಾರು ನೂರ ಒಂದು ಇಲಾಖೆಗಳ ಸಾವಿರದ ನೂರ ಎಪ್ಪತ್ತು ಸೇವೆಗಳನ್ನು ಸೇರಿಸಲಾಗಿದೆ. ಏನಪ್ಪಾ ಇದ್ರ ಮೀನಿಂಗು ಅಂತ ಹೇಳಿದ್ರೆ, ಸರ್ಕಾರ ಪ್ರತಿಯೊಂದು ಕಚೇರಿಗೆ ಬರ್ತಕ್ಕಂಥ ಅರ್ಜಿಗಳು ಪ್ಲಸ್ ಆ ಅರ್ಜಿಗಳು ಬಂದ ದಿನಾಂಕದಿಂದ ನಿಗದಿತ ದಿನಾಂಕದೊಳಗೆ ಯಾವ ಯಾವ ಇಲಾಖೆಗಳಲ್ಲಿ ಬೇಗ ವಿಲೇವಾರಿ ಆಗಿರ್ತಕ್ಕಂಥ ಒಂದು ಇಲಾಖೆಗಳ ಪಟ್ಟಿಯನ್ನು ಮಾಡಿ ಅತಿ ಹೆಚ್ಚು ವಿಷಯಗಳನ್ನು, ಅತಿ ಹೆಚ್ಚು ಅರ್ಜಿಗಳನ್ನು ಅತಿ ಬೇಗನೆ ಕಂಪ್ಲೀಟ್ ಮಾಡಿರ್ತಕ್ಕಂಥ ಅರ್ಜಿಗಳನ್ನು ವಿಲೇವಾರಿ ಮಾಡಿ ಮಾಡಿರ್ತಕ್ಕಂಥ ಒಂದು ಇಲಾಖೆಗೆ ಮೊದಲನೇ ಸ್ಥಾನ, ಎರಡನೇದು ಬೇರೆ ಇಲಾಖೆಗೆ ಎರಡನೇ ಸ್ಥಾನ, ಅತಿ ಹೆಚ್ಚು ಯಾವ್ದು ಕೊಟ್ಟಿರುತ್ತದೋ ಅದಕ್ಕೆ ಮೊದಲನೇ ಸ್ಥಾನ, ಅತಿ ಕಡಿಮೆ ಯಾವ್ದು ಕೊಟ್ಟಿರೋದು ಅದು ಕೊನೆ ಸ್ಥಾನ. ಬೇಸ್ಡ್ ಆನ್ ಆ ಒಂದು ವಿಲೇವಾರಿ ಅರ್ಜಿಗಳ ವಿಲೇವಾರಿ ಮೇಲೆ ನಿಗದಿತ ದಿನಾಂಕದೊಳಗೆ ಮಾಡಿರ್ತಕ್ಕಂಥ ಒಂದು ಇಲಾಖೆಗಳ ಬಗ್ಗೆ ಈ ಒಂದು ರ್ಯಾಂಕಿಂಗ್ ಅನ್ನು ಬಿಡುಗಡೆ ಬಿಡುಗಡೆ ಮಾಡ್ತಕ್ಕಂಥದ್ದು. ಈ ಒಂದು ಇಲಾಖೆಗಳ ಮುಖಾಂತರವಾಗಿ ಎಷ್ಟು ಸೇವೆಗಳು ನಡೀತಕ್ಕಂಥದ್ದು ಅಂತ ಹೇಳಿರ್ತಕ್ಕಂಥದ್ದು, ಅದು ನೂರ ಎಪ್ಪತ್ತೊಂದು ಸೇವೆಗಳು ಅಂತ ಸಹ ಹೇಳಿರ್ತಕ್ಕಂಥದ್ದು. ಹಲೋ ಸ್ನೇಹಿತರೆ, ಇಲ್ಲಿವರೆಗೂ ಈ ವಿಡಿಯೋ ವಾಚ್ ಮಾಡೋದಕ್ಕೆ ಎಲ್ಲರಿಗೂ ಧನ್ಯವಾದ. ಈ ವಿಡಿಯೋದಲ್ಲಿ ಇರ್ತಕ್ಕಂಥ ಎಲ್ಲಾ ವಿಷಯ ನಿಮಗೆ ಉಪಯೋಗ ಬಂದಿದೆ ಅಂದ್ಕೊಂಡಿದ್ದೀನಿ. ಯಾರಿಗಾದ್ರೂ ಈ ವಿಡಿಯೋದ ಪಿ ಡಿ ಎಫ್ ಏನಾದ್ರು ಬೇಕಾದ್ರೆ ದಯವಿಟ್ಟು ನಮ್ಮ telegram channel ನ ಸಬ್ಸ್ಕ್ರೈಬ್ ಆಗಿ. ನಮ್ಮ telegram channel link ಅನ್ನ ನಾನು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಈ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ಸ್ನೇಹಿತರೆ.